ಹರಿಯಾಡಿಗೋದ ನಾರದ ಮುನಿ ತೆರಳಲು ಬಳಿಗತ್ತ ತೆರಳಲು ಬಳಿಗತ್ತ ಸಿರಿಯದ ಚರಣಾಂತಕ್ಕೆ ಬಡಿಯುತ್ತ ಸಿರಿಯಾದ ಚರಣಾಂತಕ್ಕೆ ಬಡಿಯುತ್ತ ನಿತ್ಯವನು ನಗುತ್ತ ಹರಿಗರಿಗಿಂದ ನಾರದ ಮುನಿಪನು ತೆರಳಲು ಬಳಿಗತ್ತ.
ಪರಮ ಪಾವನವಾದಂಥ ವೈಕುಂಠ ಕ್ಷೇತ್ರದಲ್ಲಿ ನಾನಿರುವ ಕಾಲಕ್ಕೆ ನನ್ನನ್ನೇ ನುತಿಸುತ್ತಾ ಈ ಕಡೆಗೆ ಬಂದವನು ಯಾರು ಅನ್ನುವ ಹಾಗೆ ನೋಡಿದ್ರೆ ಮುಹೂರ್ತ ಕಾಲದಲ್ಲಿ ಮೂರು ಲೋಕವನ್ನು ಸಂಚಾರ ಮಾಡುವಂಥ ದೇವಋಷಿ ನಾರದನೇ ಬಂದ. ಏನು ಬಂದೆಯಪ್ಪ ಅನ್ನುವ ಹಾಗೆ ಕೇಳಿದ್ರೆ ಸಾಗರದ ಮಧ್ಯದಲ್ಲಿ ಜಲಂಧರ ಅನ್ನುವಂಥ ಕಳನೊಬ್ಬನು ಹುಟ್ಟಿಕೊಂಡಿದ್ದಾನೆ, ವರ ಸಂಪಾದನೆ ಮಾಡಿಕೊಂಡಂಥ ಅವನ ಧರ್ಮದ ಪಥವನ್ನು ಹಿಡಿದಿದ್ದಾನೆ, ಪ್ರಪಂಚದಲ್ಲಿ ಧರ್ಮ ಗ್ಲಾನಿಯಾಗಿದೆ, ಆ ಧರ್ಮ ಅಧಿಕವಾಗಿದೆ ಅನ್ನುವಂಥ ವರ್ತಮಾನವನ್ನು ತಿಳಿಸಿದ. ನಾರದನನ್ನು ಕಳುಹಿಕೊಟ್ಟ ಬಳಿಕ ನನ್ನ ಹೆಂಡತಿಯ ಮುಖವೊಮ್ಮೆ ನೋಡುದು ನಾನು.
ಮನ್ಮಥ ಜನಕ ಲಾಲಿತು ಆಲಿತು ಲಾಲಿತು ಮನ್ಮಥ ಜನಕ ಲಾಲಿತು ಆಲಿತು ಎನ್ನಯ ಮನಸ್ಸಿನಲ್ಲಿ ಇರುವುದು ಎನ್ನಯ ಮನಸ್ಸಿನಲ್ಲಿ ಇರುವುದು ಮನವಾದ ಜನಕ ಲಾಲಿಸು ಎನ್ನಯ ಮನಸ್ಸಿನಲ್ಲಿ ಇರುವುದು ಎನ್ನುವಿನಿ ಒಳಗದ ನಡೆತಿ ಕೊಡುವಿಯ ಎನ್ನುವಿನಿ ಒಳಗದ ನಡೆತಿ ಕೊಡುವಿಯ ಎದೆ ಮುಕ್ಕುಜೆ ಮುಕ್ಕುಜೆ ಮನ್ಮಥ ಜನಕ ಆಲಿಸು.
ಸ್ವಾಮಿ, ಲೋಕದ ಭಕ್ತರೆಲ್ಲ ನಿಮ್ಮನ್ನು ಮನ್ಮಥ ಜನಕ ಎನ್ನುವ ಹಾಗೆ ಕೊಂಡಾಡುವಾಗ ಮನಸ್ಸಿಗೆ ಸಂತೋಷವಾಗುತ್ತಾ ಉಂಟು.
ಲಕ್ಷ್ಮಿ, ಹಾ. ಹ್ಮ್.
ದಿನನಿತ್ಯದಂತೆ ನಿಮ್ಮ ಪಾದ ಸೇವೆಯನ್ನು ಮಾಡಿದ ನಂತರದಲ್ಲಿ ಮನದಲ್ಲಿರುವಂತಹ ಆಸೆಯನ್ನು ಹೇಳಿಕೊಳ್ಬೇಕು ಅಂತ ಯೋಚನೆ ಮಾಡಿಕೊಂಡೆ.
ಹ್ಮ್. ಆಶಯ?
ಹೌದು, ಬೇರೇನೂ ಅಲ್ಲ, ಸಾಗರದಲ್ಲಿ ಗಂಡು ಮಗು ಹುಟ್ಟಿಕೊಂಡಿತ್ತು, ಜಲಂಧರ ಎನ್ನುವ ಹಾಗೆ ಹೆಸರನ್ನಿಟ್ಟಿದ್ದಾರೆ ಎನ್ನುವಂತ ವಿಚಾರವನ್ನು ನಾರದರೇ ಬಂದು ಹೇಳಿದ್ರಲ್ಲ, ಅವನ ಕುರಿತಾಗಿ ಮನದಲ್ಲಿ ವಿಶೇಷವಾಗಿರುವಂತಹ ಆಸಕ್ತಿ ಹುಟ್ಟಿಕೊಳ್ಳುತ್ತಾ ಉಂಟು.
ಏನು ಆಸೆ ನಿನಗೆ? ಹ್ಮ್. ಹಾ. ಹ್ಮ್. ಹೌದು. ಅದ್ಯಾಕೆ?
ಆ ಜಲಂಧರನ ಬಳಿಗೆ ಹೋಗಬೇಕು, ಅವನನ್ನು ಮಾತನಾಡಿಸಬೇಕೆನ್ನುವಂತ ಹಂಬಲ ಹೆಚ್ಚಾಯಿತು.
ಅದ್ಯಾಕೆ?
ಕಾರಣ ಉಂಟು ಸ್ವಾಮಿ, ನಾನು ಹುಟ್ಟಿಕೊಂಡ ರೀತಿಯಲ್ಲಿ ಶರದಿ ಮಧ್ಯದಲ್ಲಿ ಹುಟ್ಟಿಕೊಂಡವನಿದ್ದಾನೆ ಆತ.
ಏನು? ಹ್ಮ್. ಹ್ಮ್.
ಆ ಕಾರಣಕ್ಕಾಗಿ ಜಲಂಧರನು ಲಕ್ಷ್ಮಿಗೆ ಸಹೋದರ ಎನ್ನುವಂತ ತೀರ್ಮಾನವನ್ನು ನಾನೇ ಮಾಡಿಕೊಂಡವಳು.
ಹ್ಮ್. ಹ್ಮ್. ಹ್ಮ್.
ನೀವು ಕೂಡ ಭಾವ ಅಂತ ಒಪ್ಪಿಕೊಳ್ಳಿ, ನೋಡುವುದಕ್ಕೆ ಹೋಗುವ.
ಅಕುದಿ ಜಲದಿ ಹುಟ್ಟಿಗಾತನು, ಆ ಜಲದಿ ಹುಟ್ಟಿಗಾತನು. ಆ ಗುಣಮಣಿಯೇ ಅಕುದಿ ಅಕುದಿ ಗುಣಮಣಿಗೆ ಜಲದಿ ಹುಟ್ಟಿಗಾತನು, ಜಲದಿ ಹುಟ್ಟಿಗಾತನು.
ಯಾರು?
ಸತತವನದ ಮೀರೆ, ಸತತವನದ ಮೀರೆ
ನೀನು?
ನಿನ್ನ ವಿಷಯ ಒಳ್ಳೇದುಂಟು.
ಹೌದೇ?
ಸಾಗರದ ಮಧ್ಯದಲ್ಲಿ ಹುಟ್ಟಿದವನು ನಾನು.
ಆ
ಅದೇ ಸಾಗರದಲ್ಲಿ ಹುಟ್ಟಿಕೊಂಡವ ಜಲಂಧರ.
ನಿಜ.
ಅವನು ಕೂಡ ನೀರಿನಲ್ಲೇ ಹುಟ್ಟಿಕೊಂಡ ಕಾರಣ ನನಗೆ ಅವನು ಸಹೋದರನಿದ್ದಾನೆ ಅನ್ನೋ ಹಾಗೆ ಆಡಿದೆಯಲ್ಲ ನೀನು.
ಆ ಹೌದು ಸ್ವಾಮಿ.
ನೀನು ಹಾಗೆಲ್ಲ ಸಂಬಂಧ ಕಲ್ಪಿಸಿ ಮಾತಾಡುವುದಿದ್ರೆ ಅವನೊಬ್ಬನೇ ತಮ್ಮ ಇರುವುದ ನಿನಗೆ?
ಮತ್ತೆ ಯಾರಿದ್ದಾರೆ?
ಎಷ್ಟು ಮಂದಿಗಳಿಲ್ಲ?
ಹಲವು ಮಂದಿಗಳಿದ್ದಾರೆ.
ಮತ್ತೆ ಕಪ್ಪೆ, ಮೀನು, ಏಡಿ, ಆಮೆ, ಮೊಸಳೆ ಅದೆಲ್ಲವೂ ನಿನ್ನ ತಮ್ಮಂದಿರು.
ಯಾರಂತ ಹೇಳ್ತೀರಿ? ಲಕ್ಷ್ಮಿಗೆ ತಮ್ಮಂದಿರು.
ಹೌದಪ್ಪ, ನಾನು ಹೇಳಿದ್ದು.
ಯಾರು ಹೇಳಿದ್ದು? ಯಾಕಾಗಿ?
ಈಗ ಜಲಂಧರನನ್ನು ತಮ್ಮಂತ ಹೇಗೆ ಒಪ್ಪಿಕೊಂಡದ್ದು ನೀನು?
ನನ್ನ ಹಾಗೆ ಜಲದಲ್ಲಿ ಹುಟ್ಟಿಕೊಂಡಿದ್ದಾನೆ, ಆ ಕಾರಣಕ್ಕಾಗಿ ಒಪ್ಪಿಕೊಂಡೆ.
ಅವುಗಳು ಕೂಡ ಹಾಗೆ ನಿನ್ನ ಹಾಗೆ ನೀರಿನಲ್ಲಿ ಹುಟ್ಟಿಕೊಂಡದ್ದು, ಆದ್ದರಿಂದ ನಿನಗೆ ತಮ್ಮಂದಿರು ಅಂತ ಹೇಳಿದ್ದು ನಾನು.
ಅರ್ಥವಾಯಿತು ನಿಮ್ಮ ಮಾತು.
ಆ
ಜಲಚರ ಜೀವಿಗಳ ಕುರಿತಾಗಿ ಮಾತನಾಡ್ತಾ ಇದ್ದೀರಿ.
ಹೌದು,
ಹುಟ್ಟಿಕೊಂಡದ್ದು ನೀರಿನಲ್ಲಿರುವ ಕಾರಣಕ್ಕಾಗಿ ಒಪ್ಪಿಕೊಳ್ಳುವುದಕ್ಕಾಗುತ್ತದೆ.
ಒಪ್ಪಿಕೊಳ್ಬೇಕಲ್ಲ ನೀನು.
ಯಾವ ಕಾರಣಕ್ಕೂ ಒಪ್ಪಿಕೊಳ್ಳಲಾರೆ ಸ್ವಾಮಿ.
ಯಾಕೆ?
ಹುಟ್ಟುವುದು ನೀರಲ್ಲಿ, ಬದುಕುವುದು ನೀರಲ್ಲಿ, ಕೊನೆಗೆ ಸಾಯುವುದು ನೀರಲ್ಲಿ.
ಆ ಅವನು ಹೇಗೆ?
ಜಲಂಧರ ಹಾಗಲ್ಲ, ನೀರಲ್ಲಿ ಹುಟ್ಟಿಕೊಂಡವನೇ ಹೌದು ಅಂತಾದ್ರೂ ಭೂಮಿಯ ಬಂದು ಬಾಳ್ತಾ ಇದ್ದಾನೆ.
ಆ ಹ್ಮ್ ಜಲಚರಗಳು ನೀರಿನಲ್ಲೇ ಹುಟ್ಟಿಕೊಳ್ತದೆ, ನೀರಿನಲ್ಲಿ ಸಾಯ್ತದೆ.
ಆ ಹೌದು.
ಅವನೊಬ್ಬ ಜಲಂಧರ ನೀರಿನಲ್ಲಿ ಹುಟ್ಟಿಕೊಂಡಿದ್ದಾನೆ, ಸಾಲಿಗೆ ಮೇಲೆ ಬಂದಿದ್ದಾನೆ ಅಷ್ಟೇ.
ಆ ಹ್ಮ್ ಸಾಯುವ ವಿಚಾರ ಯಾಕೆ ಸ್ವಾಮಿ?
ನಾನಾಡುವುದಾ?
ಮತ್ತೆ
ಲೋಕದ ಮಂದಿಗಳೆಲ್ಲರೂ ಅದನ್ನೇ ಆಡ್ತಾರೆ.
ಆ ಹ್ಮ್ ಆ
ಬಳಿಗೆ ಬಂದ ನಾರದನು ಹೇಳಿದ್ದು ಅದನ್ನೇ. ವರ ಸಂಪಾದನೆ ಮಾಡಿಕೊಂಡಂತಹ ಅವನು ಅನ್ಯಾಯ ಅನಾಚಾರ ಅಧರ್ಮಗಳನ್ನೇ ಮಾಡುತ್ತಾ ಲೋಕಕಂಟಕನಾಗಿದ್ದಾನೆ.
ಹ್ಮ್
ದುಷ್ಟರೆಲ್ಲ ಈ ಕರ್ಮಲೋಕದಲ್ಲಿ ಉಳಿಲಿಕ್ಕೆ ಉಂಟೆ ಲಕ್ಷ್ಮಿ?
ಯಾವ ಕಾಲಕ್ಕೂ ಉಳಿಯುವುದಕ್ಕೆ ಅವರಿಗೆ ಅವಕಾಶವೇ ಇಲ್ಲ.
ಹಾಗಿದ್ರೆ ಅವನು ಸಾಯಲಿಕ್ಕೆ ಬಂದದ್ದಲ್ವಾ?
ಅದಕ್ಕೂ ಮುನ್ನ ಅವನನ್ನು ನೋಡಬೇಕೆನ್ನುವಂತ ಹಂಬಲ ನನಗುಂಟು. ಮಾತು ಕೊಟ್ಟವರಿದ್ದೇನೆ ಸ್ವಾಮಿ.
ಮೊದಲೇ ನನ್ನಿಂದ ನೀನು ಮಾತು ತೆಕ್ಕೊಂಡಾಗಿದೆ. ಇನ್ನು ಏನೇ ಇದ್ರೂ ನಿನ್ನ ಜೊತೆ ನಾನು ಬರುವುದು ಬರಲೇಬೇಕಾಗ್ತದೆ, ಬರ್ತೇನೆ.
ಆ ಸರಿ,
ಆದ್ರೆ ನಿನ್ನ ಹಾಗೆ ಸಂಬಂಧ ಬೆಳೆಸಿಕೊಂಡಲ್ಲ, ಅವನನ್ನೊಮ್ಮೆ ಪರೀಕ್ಷೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಿನ್ನ ಜೊತೆಯಾಗಿ ಹೊರಟು ನಿಂತಿದ್ದೇನೆ.
ಮತ್ತೆ ಹೇಗೆ? ಹ್ಮ್ ಪರೀಕ್ಷೆ ಮಾಡುವಂತ ಉದ್ದೇಶಕ್ಕೆ ಬೇಕಾಗಿ ನಾವಿಬ್ಬರು ನಿಜ ರೂಪವನ್ನು ಮರೆಗೊಳಿಸಿ ವೃದ್ಧ ದಂಪತಿಗಳ ರೂಪವನ್ನು ತಾಳಿ ಸಿಗುವ ಮಾತಿಗೆ ಹೋಗು.
ಹೋಗುವ ಹೋಗುವ ಹೋಗುವ.